ನಮಸ್ತೆ friends, welcome back to my channel. ಇವತ್ತು ಬಂದುಬಿಟ್ಟು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೀವಿ. ಇದು ಬಂದುಬಿಟ್ಟು ವಡ್ರಳ್ಳಿಯಲ್ಲಿದೆ, ಬೆಂಗಳೂರಲ್ಲಿ. ಅಂದರೆ ಇದು ಮಾದನಾಯಕನಹಳ್ಳಿಗೆ ತುಂಬ ಹತ್ರ ಆಗುತ್ತೆ. ಅಂದರೆ ಒಂದು ಮಾದನಾಯಕನಹಳ್ಳಿಯಿಂದ ಒಂದು ಹದಿನೈದು ನಿಮಿಷ ಆಗುತ್ತೆ ಇಲ್ಲಿಗೆ, ವಡ್ರಳ್ಳಿ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಸಾಯಿಬಾಬಾ ದೇವಸ್ಥಾನ. ಈಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದು ಸಾಯಿಬಾಬಾ ಟೆಂಪಲ್ ಒಳಗಡೆ ಇರೋದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ಮತ್ತು ಇಲ್ಲಿ ಆರತಿ ಕೂಡ ಬೆಳಗ್ತಾ ಇದ್ದರು. ಮತ್ತು ಇಲ್ಲಿ ಹರಕೆ ಕೂಡ ಕಟ್ಕೊಳ್ಬೋದು, ಕರ್ ಹರಕೆ ಕಟ್ಕೊಳಕ್ಕೆ ಕೂಡ ಇತ್ತು. ಮತ್ತು ಇದು ಬಂದುಬಿಟ್ಟು ಸಾಯಿಬಾಬಾ ಟೆಂಪಲ್ ಹೊರ್ಗಡೆ ಮೊಲಗಳೆಲ್ಲ ಇದ್ದಾವೆ. ಎಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿದ್ವು ಅವು. ಅದನ್ನು ನೋಡ್ಕೊಂಡ್ವಿ. ಎಷ್ಟು ಚೆನ್ನಾಗಿದ್ದಾವಲ್ವ. ಇದು ಬಂದ್ಬಿಟ್ಟು ಸಾಯಿಬಾಬಾ ಟೆಂಪಲ್ ಹೊರ್ಗಡೆ ಎಂಟ್ರೆನ್ಸ್ ಹಿಂಗೆ ಇರೋದು. ದಕ್ಷಿಣ ಶಿರಡಿ ಶ್ರೀ ಸಾಯಿ ಮಂದಿರ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.